ಈ ತಳ ಸಮುದಾಯಗಳ ಬಗ್ಗೆ, ದುಡಿಯುವ ಸಮುದಾಯಗಳ ಬಗ್ಗೆ, ಹೆಣ್ಣಿನ ಬಗ್ಗೆ ಆಡಿರುವಂಥ ಅತ್ಯಂತ ಅಸಭ್ಯವಾದಂಥ ಮಾತುಗಳಿದೆಯಲ್ಲ, ಅದು ಯಾರೂ ಕೂಡ ಸಮಾಜ ಅದನ್ನು ಸ್ವೀಕಾರ ಮಾಡೋಕ್ಕಾಗೋದಿಲ್ಲ.
ಆರುನೂರು ಕೋಟಿಗೂ ಹೆಚ್ಚು ಬಿ ಬಿ ಎಂ ಪಿಯಿಂದ ಅಕ್ರಮವಾಗಿ ಆಸ್ತಿ ಮಾಡಿಕೊಂಡಿದ್ದಾನೆ. ಆತನು ಈ ರಾಜ್ಯದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಇದೆ.
ಇದು ನಾವು ಮಾಡ್ತೀವಿ, ಅವ್ರು ಮಾಡ್ತೀವಿ, ಆ ಆ ಸಮುದಾಯಕ್ಕೆ ಸೇರಿದವರು ಈ ಸಮುದಾಯಕ್ಕೆ ಸೇರಿದವರು ಅಂತಲ್ಲ. ಅವನು ಮಾನವೀಯತೆನೇ ಇಲ್ಲದಿರೋ ಮನುಷ್ಯನೇ ಅಲ್ಲ ಅವನು. ಅವನ ವಿರುದ್ಧವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಬಂದು ಕೈ ಜೋಡಿಸಿದ್ರೆ ಒಳ್ಳೆಯದು ಅನ್ನೋದು ಉದ್ದೇಶ.
ಮೀಸಲಾತಿ ಸಂರಕ್ಷಣಾ ಒಕ್ಕೂಟದ ವತಿಯಿಂದ ಇದೇ ತಿಂಗಳು ಒಂದನೇ ತಾರೀಕೆ ಹಮ್ಮಿಕೊಂಡಿರುವಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ ಮುನಿರತ್ನಂ ಅವರ ಆ ವಿಚಾರದಲ್ಲಿ ಈ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿರುವಂಥದ್ದು. ಮುನಿರತ್ನಮ್ಮು ಈ ವ್ಯವಸ್ಥೆಯ ಒಂದು ಕುರೂಪ ಅಷ್ಟೇ ಅವನು. ಇಂತಹ ಅನೇಕ ಅನೇಕ ಕಳಂಕಿತರು ಇವತ್ತು ಸಾಕಷ್ಟು ಜನ ಶಾಸಕರು ಇದ್ದಾರೆ, ಮಂತ್ರಿಗಳು ಇದ್ದಾರೆ. ಸೊ ಹಾಗಾಗಿ ಸಮಾಜದಲ್ಲಿ ಈ ಜಾತಿ ಅನ್ನುವಂಥದ್ದು ಒಂದು ಸುಪ್ತ ಮನಸ್ಸಿನಲ್ಲಿ ಇದೆ, ಅದು ಆಗಾಗ ಕೆರಳ್ತಾ ಇರುತ್ತೆ. ಹಾಗಾಗಿ ಕೆಲವು ಜಾತಿಗಳನ್ನು ಕೇವಲ ಬೈಯೋದಕ್ಕೆ ಇಟ್ಕೊಂಡಿದ್ದಾರೆ. ಅದರಲ್ಲೂ ಹೆಣ್ಣನ್ನು ಮತ್ತು ತಳ ಸಮುದಾಯಗಳನ್ನು ಬೈಯೋದೇ ಅವರಿಗೆ ಒಂದು ರೀತಿ ಆತ್ಮಸಂತೃಪ್ತಿಯನ್ನು ಕೊಡುವಂಥದ್ದನ್ನು ನಾವು ನೋಡ್ಬೋದು. ಅಂದರೆ ಎಲ್ಲಿ ಕನ್ನಡದ ಸಂದರ್ಭದಲ್ಲಿ ನೋಡಿದ್ರೆ ಪಂಪನಿಂದ ಹಿಡಿದು ಕುವೆಂಪುರವರೆಗೂ ಕನ್ನಡದ ಭಾಷೆ ಅತ್ಯಂತ ಶ್ರೇಷ್ಠವಾದ ಒಂದು ಪವಿತ್ರವಾದ ಜನಭಾಷೆ. ಅದು ಶ್ರಮಜೀವಿಗಳ ಭಾಷೆ ಕನ್ನಡ, ಸಂಸ್ಕೃತ ಅಲ್ಲ. ಸಂಸ್ಕೃತ ಅದು ವೈದಿಕರ ಸ ಸತ್ತ ವೈ ಭಾಷೆ ಅದು. ಆದರೆ ಕನ್ನಡಕ್ಕೆ ಅದರದಾದಂಥ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಆ ಭಾಷೆಯನ್ನು ಬಳಕೆ ಮಾಡುವಂಥ ಕನಿಷ್ಠ ಜ್ಞಾನ ಈ ಶಾಸಕನಿಗೆ ಇಲ್ಲ. ಸೊ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಅವನು ಆಡಿರುವಂಥ ಮಾತುಗಳಿದೆಯಲ್ಲ, ಈ ತಳ ಸಮುದಾಯಗಳ ಬಗ್ಗೆ, ದುಡಿಯುವ ಸಮುದಾಯಗಳ ಬಗ್ಗೆ, ಹೆಣ್ಣಿನ ಬಗ್ಗೆ ಆಡಿರುವಂಥ ಅತ್ಯಂತ ಅಸಭ್ಯವಾದಂಥ ಮಾತುಗಳಿದೆಯಲ್ಲ, ಅದು ಯಾರೂ ಕೂಡ ಸಮಾಜ ಅದನ್ನು ಸ್ವೀಕಾರ ಮಾಡೋಕ್ಕಾಗೋದಿಲ್ಲ. ಅದರಿಂದ ಇಂಥ ವ್ಯಕ್ತಿಗಳ ವಿರುದ್ಧ ಕಾನೂನಿನ ಕುಣಿಕೆ ಗಟ್ಟಿ ಆಗಬೇಕು. ಈಗಾಗಲೇ ಎಸ್ ಐ ಟಿ ರಚನೆ ಆಗಿದೆ. ಎಸ್ ಐ ಟಿ ಅದು ಏನು ತನ್ನ ಕಾಲಮಿತಿಯ ಒಳಗಡೆ ಆ ತನಿಖೆ ಪೂರ್ಣಗೊಳಿಸೋದ್ರ ಜೊತೆಗೇನೆ ಇಂಥ ವ್ಯಕ್ತಿಗಳನ್ನು ಸಮಾಜನೇ ತಿರಸ್ಕಾರ ಮಾಡಬೇಕು ಚುನಾವಣಾ ಇದರಿಂದ. ಇಲ್ಲದೆ ಹೋದರೆ ಇಂಥವ್ರನ್ನ ಆಯ್ಕೆ ಮಾಡಿ ವಿಧಾನಸೌಧಗೆ ವಿಧಾನಸಭೆಗೆ ಕಳಿಸಿದ್ರೆ ಇವರಿಂದ ಇನ್ನೆಂಥದ್ದನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ನಾವು ಈ ಕ್ರೆ ಈ ಅಪರಾಧಿ ಮನೋಭಾವ ಉಳ್ಳಂಥವರು, ಜನರನ್ನು ಸುಲಿಗೆ ಮಾಡುವಂಥವ್ರನ್ನ ಮತ್ತು ಜನರ ಬಗ್ಗೆ ಅತ್ಯಂತ ತಿರಸ್ಕಾರ ಇರುವಂಥವ್ರನ್ನ ನಾವು ಆಯ್ಕೆ ಮಾಡೋದ್ರಿಂದ ಸಮಾಜ ಈ ರೀತಿ ಅಪಮಾನಗಳಿಗೆ ಗೂಡು ಗುರಿಯಾಗಬೇಕಾಗತ್ತೆ. ಅದರಿಂದ ಈಗ ಅವನ್ನ ಶಾಸಕ ಸ್ಥಾನದ ಸ್ಥಾನದಿಂದ ಅವನ್ನ ತೆಗಿಬೇಕು. ಅವನ ಏನು ಪಕ್ಷದಿಂದ ಅವನು ಉಚ್ಚಾಟನೆ ಮಾಡಬೇಕು. ದುರಂತ ನೋಡಿ, ಇದುವರೆಗೂ BJP ಪಕ್ಷ ಅದು ಸಂಸ್ಕೃತಿಯ ಬಗ್ಗೆ ದೊಡ್ಡದಾಗಿ ಮಾತಾಡೋ ಪಕ್ಷ. ಅದು ಏನು ದೇಶ ಪ್ರೇಮ, ನಮ್ಮ ಸಂಸ್ಕೃತಿ, ವೇದಕಾಲದ ಸಂಸ್ಕೃತಿ ಬಗ್ಗೆ ಮಾತಾಡುವಂಥ ಪಕ್ಷ ಇಂಥ ಕೊಳಕು ಮಂಡಲವನ್ನು ಜೊತೆಯಲ್ಲಿ ಈಗ ಇನ್ನೂ ಇಟ್ಕೊಂಡಿದ್ದಾರಲ್ಲ. ಸೊ ಇದನ್ನು ಆ ಪಕ್ಷ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇಂಥ ವ್ಯಕ್ತಿಗಳನ್ನು ಪಕ್ಷದಿಂದ ಹೊರಗಡೆ ಹಾಕಬೇಕು. ಇದು Congress ಅವರು ಇಂಥವ್ರನ್ನ ಮತ್ತೆ ಒಳಗಡೆ ತಗೋಬಾರ್ದು. ಇವ್ರು ಏನು ಮಾಡ್ತಾರೆ, ಇವರು ಆ ಕಡೆ ಹಾಕು, ಈ ಪಕ್ಷ ಈ ಕಡೆ ಹಾಕ್ತು ಅಂದರೆ ಇನ್ನೊಂದು ಪಕ್ಷ ಕಾಯ್ತಾ ಇರುತ್ತೆ. ಅದರಿಂದ ಇಂಥ ಪಕ್ಷಗಳು ಇಂಥ ವ್ಯಕ್ತಿಗಳನ್ನು ಎಂಟರ್ಟೈನ್ ಮಾಡಬಾರ್ದು. ಯಾವುದೇ ಪಕ್ಷಗಳು ಇಂಥ ವ್ಯಕ್ತಿತ್ವವುಳ್ಳವರನ್ನ, ಕಳಂಕಿತರನ್ನು, ಸಮಾಜ ವಿರೋಧಿ ಶಕ್ತಿಗಳನ್ನು ಯಾವುದೇ ಕಾರಣಕ್ಕೂ ಅವರನ್ನು ಅವರು ಅವರಿಗೆ ಪ್ರೋತ್ಸಾಹಿಸಬಾರ್ದು ಮತ್ತು ಅಂಥವರನ್ನು ಯಾವುದೇ ಕಾರಣಕ್ಕೂ ಅಂಥವರಿಗೆ ಚುನಾವಣೆಯಲ್ಲಿ ಅವಕಾಶಗಳನ್ನು ಕೊಡಬಾರ್ದು ಅಂತ ಹೇಳಿ ಈ ದೊಡ್ಡ ಈ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಇದು ಸಮಾಜಕ್ಕೆ ಒಂದು ಸಂದೇಶ. ಇದು ಇನ್ನು ಮುಂದೆ ಯಾರು ಈ ರೀತಿ ಹಗುರವಾಗಿ ಹೆಣ್ಣು ಬ ಹೆಣ್ಣು ಮಕ್ಕಳ ಬಗ್ಗೆ ಆಗಲಿ, ಹೆಣ್ಣಿನ ಬಗ್ಗೆ ಆಗಲಿ, ಅಥವಾ ಸಮಾಜದ ಬಗ್ಗೆ, ತಳ ಸಮುದಾಯಗಳ ಬಗ್ಗೆ ಈ ರೀತಿ ಹಗುರವಾಗಿ ಮಾತಾಡೋದನ್ನು ನಿಲ್ಲಿಸಬೇಕು. ಅಲ್ಲ, ನಾವು ಎಲ್ಲ ಸಮುದಾಯಗಳನ್ನು ಒಳಗೊಂಡಿದ್ದೀವಿ. ಈಗ ಅವರು ಒಂದು ಎರಡು ಸಮುದಾಯಗಳ ಬಗ್ಗೆ ಅವ್ರು ಮಾತಾಡಿರ್ಬೋದು ಅಷ್ಟೇನೆ, ಆದರೆ ಎಲ್ಲ ಸಮುದಾಯಗಳನ್ನು ಒಳಗೊಳ್ಳುವ ಮೂಲಕ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ಯಾರೋ ನಾವು ಕೆಲವರೇ ಸೇರ್ಕೊಂಡು ಮಾಡೋದ್ರಲ್ಲಿ ಅದು ಅಪೂರ್ಣ. ಅದು ಸಮಾಜದ ಎಲ್ಲ ಶೋಷಿತ ಸಮುದಾಯಗಳು, ಜನಪರ ಚಳವಳಿಗಳು ಒಂದಾಗುವ ಮೂಲಕ ಇಂಥ ವ್ಯಕ್ತಿತ್ವಗಳಿಗೆ ನಾವು ಕಡಿವಾಣ ಹಾಕಬೇಕಾಗತ್ತೆ.
ಮುನಿರತ್ನಂ ನಾಯ್ಡು ಖಂಡಿತ ಮನುಷ್ಯತ್ವ ಅನ್ನೋದು ಇಲ್ಲ ಅವನಿಗೆ. ಈಗಾಗಲೇ ನಮ್ಮ ಹೆಣ್ಣುಮಗಳು ಒಬ್ಬರನ್ನ ಕಗ್ಗಲಿಪುರ ಸ್ಟೇಷನ್ ಹತ್ತಿರಲ್ಲಿ ಒಂದು ಏನು ಅತ್ಯಾಚಾರ ಪ್ರಕರಣ ಇದೆ, ಆ ಹೆಣ್ಣುಮಗಳು ಹೇಳ್ತಾ ಇದ್ದಾಳೆ, ವಿಧಾನಸೌಧ, ವಿಕಾಸಸೌಧ ಕಾರಲ್ಲಿ ಅತ್ಯಾಚಾರ ಮಾಡಿದಂಥ ಮುನಿರತ್ನಂ ನಾಯ್ಡು ಅಂತ ಹೇಳಿರ್ತಕ್ಕಂಥ ಹೇಳಿಕೆಯನ್ನು ನಾವು ನೋಡೋದಾದರೆ, ಬಹುಶಃ ವಿಧಾನಸೌಧಕ್ಕೆ ಬರಲಿಕ್ಕೆ ನಾಲಾಯಕ್ಕಾಗಿರ್ತಕ್ಕಂಥ ಈ ಮುನಿರತ್ನಂ ಅವರನ್ನು ಈ ಕೂಡಲೇ ವಿಧಾನಸಭೆ ಸದಸ್ಯತ್ವದಿಂದ ಆತನ ಅರ್ಹ ಏನು ಅನರ್ಹ ಮಾಡಬೇಕು. ಮತ್ತು ಯಾವುದೇ ಭಯೋತ್ಪಾದಕ ಸಂಘಟನೆಗಳು ಕೂಡ ದೇಶದಲ್ಲಾಗಲಿ ಪ್ರಪಂಚದಲ್ಲಾಗಲಿ ಜೈವಿಕ ಅಸ್ತ್ರಗಳನ್ನು ಬಳಸಿರೋದು ನಾವು ನೋಡಿಲ್ಲ. ಆದರೆ ಈ ಕಿಡಿಗೇಡಿ ಎಚ್ ಐ ವಿ ಹೊಂದಿರತಕ್ಕಂಥ ಹೆಣ್ಣುಮಗಳನ್ನು ಕರ್ಕೊಂಬಂದು ಕೆಲವ ಅಧಿಕಾರಿಗಳು ಮತ್ತು ಸ್ನೇಹಿತರನ್ನ ಮುಗಿಸ್ಲಿಕ್ಕೆ ಒಂದು ಪ್ರಚೋದನೆ ನೀಡಿದಂಥ ಇಂಥ ತಿಳಿಗೇಡಿಯನ್ನ ಗಡಿಪಾಡಿ ಗಡಿಪಾರು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರ ಮಾಡಬೇಕು. ಮತ್ತು ವಿಶೇಷವಾಗಿ ನಮ್ಮ ಎರಡು ಸಮುದಾಯಗಳನ್ನು ರಾಜ್ಯದ ಯಾವುದೇ ಮೂಲೆಯಲ್ಲಿ ನಮ್ಮ ಎರಡು ಸಮುದಾಯಗಳು ಒಟ್ಟೊಟ್ಟಿಗೆ ಬಾಳ್ವೆ ನಡೆಸ್ತಕ್ಕಂಥ ಈ ಸಮುದಾಯಗಳನ್ನು ಬಹಳ ತುಚ್ಛವಾಗಿ ಮಾತಾಡ್ತಕ್ಕಂಥ ಈ ಮನುಷ್ಯನನ್ನ ಗಲ್ಲಿಗೇರಿಸಿದ್ರು ಕೂಡ ತಪ್ಪಾಗಲಾರ್ದು. ಯಾಕಂತ ಹೇಳಿದ್ರೆ ಆತನ ಪ್ರತಿಯೊಂದು ಮಾತು ಪ್ರತಿಯೊಂದು ಇದನ್ನು ನೋಡಿದಾಗ ಮನುಷ್ಯ ಕುಲಕ್ಕೆ ಅವನು ಅವಮಾನ ಅಂತ ಅವಮಾನ ಆಗಿರ್ತಕ್ಕಂಥ ಇವನನ್ನ ಗಲ್ಲಕ್ಕೆ ಕೂಡ ಏರಿಸೋದ್ರಲ್ಲಿ ತಪ್ಪೇನಿಲ್ಲ ಅಂತ ಈ ಸಂದರ್ಭ ಹೇಳ್ತಾ, ಈ ರಾಜ್ಯದ ಇಡೀ ಎಲ್ಲ ಶೋಷಿತ ಸಮುದಾಯ ಮತ್ತೆ ಪ್ರಗತಿಪರರು, ಈ ನಾಡನ್ನು ಕಟ್ಟಿರ್ತಕ್ಕಂಥ ಕೆಂಪೇಗೌಡ ವಾರಸುದಾರರು ಮತ್ತೆ ಅಂಬೇಡ್ಕರ್ ಅವರ ವಾರಸುದಾರಿ ನಾವೆಲ್ಲ ಏನಿದ್ದೀವಿ, ನಾವೆಲ್ಲರೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಬರೋದ್ರ ಮೂಲಕ ಅಕ್ಟೋಬರ್ ಒಂದನೇ ತಾರೀಕು ಈ ರಾಜ್ಯದಲ್ಲಿ ಒಂದು ಏನು ಮುಂದಿನ ದಿನಮಾನಗಳಲ್ಲಿ ಇಂಥ ಕೆಟ್ಟ ಚರಿತ್ರೆ ಇರ್ತಕ್ಕಂಥ ಯಾವುದೇ ರಾಜಕಾರಣಿ ಇರಲಿ, ಈ ತರ ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥವ್ರನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥ ಒಂದು ಚಾಲೆಂಜನ್ನ ಅಕ್ಟೋಬರ್ ಒಂದನೇ ತಾರೀಕು ನಾವು ಪ್ರದರ್ಶನ ಮಾಡೋದ್ರ ಮೂಲಕ ನಾವು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ತಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರು ಸಹಕಾರ ಮಾಡೋದ್ರ ಮೂಲಕ ಮನೆ ಮನೆಗೂ ಕೂಡ ತಮ್ಮ ಮೂಲಕ ಈ ಸಂದೇಶ ಕೊಡ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ.
ಈ ನಾಡಿನಲ್ಲಿ ಅಂಬೇಡ್ಕರ್ ಫಿಲಾಸಫಿಯನ್ನು ಮೊಟ್ಟ ಮೊದಲಿಗೆ ಅರ್ಥಕೊಂಡವರು ಕುವೆಂಪು ಸಾಹೇಬರು. ಅಂಥ ಸಮುದಾಯವನ್ನು ಬಹಳ ಹೀನಾಯವಾಗಿ ತುಚ್ಛವಾಗಿ ಮಾತಾಡಿದ್ದಾನೆ. ಇನ್ನು ಬಹುದೊಡ್ಡ ರಾಷ್ಟ್ರೀಯ ಒಂಬೈನೂರ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಜಾತಿಗಳ ಪೈಕಿ ರಾಷ್ಟ್ರೀಯ ಥರದ ಜಾತಿಗಳು ಮೂರೇ ಇದ್ದಾವೆ. ನ್ಯಾಷನಲ್ ಕ್ಯಾರೆಕ್ಟರ್ ಇರ್ತಕ್ಕಂಥ ಜಾತಿಗಳು ಮೂರಿದೆ. ಅದು number one schedule caste, number two Muslims, number three Brahmins. ಈ ನಂಬರ್ ಒನ್ ರಾಷ್ಟ್ರೀಯ ಮಟ್ಟದ ಜಾತಿಯನ್ನು ಬಹಳ ಹೀನಾಯವಾಗಿ ಮಾತಾಡಿದ್ದಾರೆ. ಇನ್ನು ಹೆಣ್ಣು ಮಕ್ಕಳನ್ನು ಆತ ಮಾತಾಡಿರೋ ಸ್ಟೈಲನ್ನು ನೋಡಿದ್ರೆ ನಮ್ಮ ರಾಜ್ಯದ ನೆಲದಲ್ಲಿ ಆತ ಎಲ್ಲೂ ಕೂಡ ಓಡಾಡಬಾರ್ದು.
ಈಗ ನಮಗೆ ಈ ಒಕ್ಕಲಿಗರು ಮತ್ತು ಈ ಪರಿಶಿಷ್ಟ ಜಾತಿಯವರು ಅನಾದಿ ಕಾಲದಿಂದ ಜೊತೆ ಜೊತೆಯಲ್ಲೇ ಬಂದಿರೋರು. ಆದರೆ ಅನೇಕ ಕಾರಣಗಳಿಗೆ ನಾವು ಒಟ್ಟಾಗಿ ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿಲ್ಲ. ವಿಶೇಷವಾಗಿ ಕೆಂಗಲ್ ಹನುಮಂತಯ್ಯ ಸಾಹೇಬರು ಪಾರ್ಲಿಮೆಂಟಲ್ಲಿ ಸಂವಿಧಾನ ಅಪ್ರೂವ್ ಆದಂಥ ಸಂದರ್ಭದಲ್ಲಿ ಮಾತನಾಡ್ತಾರೆ, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗೋದಕ್ಕೆ ಲಾಯಕ್ಕಿರೋರು ಅಂಬೇಡ್ಕರ್ ಸಾಹೇಬರು ಅಂತ ಹೇಳಿದ್ದಾರೆ. ಇದೇ ರೆಕಾರ್ಡ್ ಆಗಿದೆ. ಹಂಗಾಗಿ ಇಂಥ ಎರಡು ಸಮುದಾಯಗಳು ಇವತ್ತು ಸೇರಿಕೊಂಡು ಮುಖ್ಯವಾಗಿ ಇತರೆ ಎಲ್ಲ ಸಮುದಾಯಗಳ ಸಹಕಾರ ತಗೊಂಡು ನಾವು ಏನು ಡಿಮ್ಯಾಂಡ್ಗಳು ಕೊಟ್ಟಿದ್ದೀವಿ, ಆ ಡಿಮ್ಯಾಂಡ್ಗಳು ಎಷ್ಟು ಸಾಕಾರ ಆಗ್ತಾವೋ ಬಿಡ್ತಾವೋ ಅದು ಬೇರೆ ಪ್ರಶ್ನೆ. ಆದರೆ ಈ ನಾಡಿನ ಎಲ್ಲ ಜನತೆ ಮನಸ್ಸು ಮಾಡಿದ್ರೆ ಈ ಮುನಿರತ್ನಂ ನಾಯ್ಡು ನಮ್ಮ ರಾಜ್ಯದಲ್ಲೇ ಇರಬಾರ್ದಾತ. ನಾವು ಗಡಿಪಾರ್ಗೆ ಕೇಳಿದ್ದೀವಿ, ಒತ್ತಾಯ ಮಾಡಿದ್ದೀವಿ. ಆದರೆ ನನ್ನ ಸಲಹೆ ಏನಿದೆ ಅಂದರೆ ಆತನಿಗೆ, ಸಾಧ್ಯವಾದರೆ ನೀನೇ ಖುದ್ದು ಗಡಿಪಾರು ಆಗ್ಬಿಡಪ್ಪ. ಯಾಕಂದರೆ ಈ ರಾಜ್ಯದ ಹೆಣ್ಣು ಮಕ್ಕಳನ್ನು ನಿಂದನೆ ಮಾಡಿದ್ಯಾ, ಈ ರಾಜ್ಯದ ಒಕ್ಕಲಿಗರನ್ನೇ ನಿಂದನೆ ಮಾಡಿದ್ರೆ ನೀನು ಕುರುಬರನ್ನ ಇತರ ಜಾತಿಯವ್ರನ್ನ ಬಿಡ್ತೀಯಾ? ಇಲ್ಲ. ಈ ಶೆಡ್ಯೂಲ್ ಕಾಸ್ಟವರು ಎಲ್ಲ ಶೆಡ್ಯೂಲ್ ಕಾಸ್ಟ್ನ ನಿಂದನೆ ಮಾಡಿದ್ದಾನಾತ. ಹಂಗಾಗಿ ಒಟ್ಟಾರೆ ಕರ್ನಾಟಕದ ಏಳು ಕೋಟಿ ಜನರಿಗೇನೆ ಈತ ಅವಮಾನ ಮಾಡಿದ್ದಾನೆ. ಈಗ ಅನೇಕ ಜನರಿಗೆ ಈ ವಿಷಯ ಗೊತ್ತಿಲ್ಲದೆ ಇರ್ಬೋದು. ಈ ಗೊತ್ತಾಗೋ ಸಲುವಾಗಿ ಈ ಸೋದರತ್ವ ಸಮಾವೇಶ ನಾವು ಮಾಡ್ತಾ ಇರೋದು. ಎಲ್ಲ ಈಗ ನೋಡಿ, ವಿನಯ್ ಅವರು ಕುರುಬ ಸಮುದಾಯಕ್ಕೆ ಸೇರಿದವರು, ನಮ್ಮ ರಾಮಕೃಷ್ಣ ಅವರು ವಕೀಲರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಕಿಟ್ಟಿಯವರು, ದೇವರಾಜೇಗೌಡರು, ಇತ ಇತರೆ ಅನೇಕ ಜನ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅದರಿಂದ ನಿಮ್ಮ ಮೂಲಕ ನಾವು ಒತ್ತಾಯ ಮಾಡೋದು, ಒಂದನೇ ತಾರೀಕು ನಡೆಯುವಂಥ ಮಹಾ ರ್ಯಾಲಿ ಏನಿದೆ, ಕರ್ನಾಟಕದಲ್ಲಿ ಮುನಿರತ್ನ ಥರ ಸಾವಿರಾರು ಜಾತಿವಾದಿಗಳಿದ್ದಾರೆ. ಜಾತಿವಾದಿ ಮನಸ್ಸುಗಳು ಕೋಟಿ ಕೋಟಿಗಟ್ಟಲೆ ಇದ್ದಾವೆ. ಅವರಿಗೆ ಒಂದು ಸಂದೇಶವನ್ನು ನಾವು ಕೊಡಬೇಕು. ಈ ಜಾತಿ ಅನ್ನೋದು ಇಲ್ಲದೇ ಇರೋ ಸಂಗತಿ. ಯಾವುದೋ ಒಂದು ಕಾಲದಲ್ಲಿ ಜಾತಿಗಳಾಗಿ ಜಾತಿಗಳನ್ನು ನಮ್ಮ ಮೇಲೆ ಹೇರಿದ್ದಾರೆ. ಈ ಜಾತಿಗಳನ್ನು ಬಿಟ್ಟು ಸಮಾಜವನ್ನು ಕಟ್ಟೋ ಸಲುವಾಗಿ ನಾವು ಈ ಈ ಒಂದನೇ ತಾರೀಕು ನಡೆಯುವಂಥ ರ್ಯಾಲಿ ಜಾತಿ ತೋಡೋ ಸಮಾಜ ಜೋಡೋ ಉದ್ದೇಶದಿತ್ತು. ಅಂದರೆ ಜಾತಿಯನ್ನು ಬಿಟ್ಟು ಸಮಾಜವನ್ನು ಕಟ್ಟುವಂಥ ಕೆಲಸ, ಜೊತೆ ಜಾತೀಯವಾದಿ ಮನಸ್ಸುಗಳಿಗೆ, ಇಂಥ ವಿಕೃತಿ ಜನರಿಗೆ ಒಂದು ಸಂದೇಶವನ್ನು ಕಳಿಸೋ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಭಾಳ ಶಾಂತಿಯುತವಾಗಿ, ಯಾಕಂದರೆ ನಾವೆಲ್ಲ ಕುವೆಂಪು ಸಾಹೇಬರು ವಂಶಸ್ಥರು, ಬುದ್ಧನ ಫಿಲಾಸಫಿಯನ್ನು ಅಳವಡಿಸ್ಕೊಂಡಿರೋರು, ಅಂಬೇಡ್ಕರ್ ಸಾಹೇಬರ ಫಿಲಾಸಫಿಯನ್ನು ಅಳವಡಿಸ್ಕೊಂಡಿರೋರು. ಹಂಗಾಗಿ ಈ ಪ್ರತಿಭ ಈ ಪ್ರತಿಭಟನಾ ರ್ಯಾಲಿಗೆ ವಿಶೇಷವಾಗಿ ಮಾಧ್ಯಮದ ಮಿತ್ರರು ಫುಲ್ ಫ್ಲೆಡ್ಜ್ ಆಗಿ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಇವತ್ತೇನು ಪ್ರೆಸ್ ಕಾನ್ಫರೆನ್ಸ್ ಆಗಿದೆ, ಎಲ್ಲ ಚಾನಲ್ಗಳಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಬೇಕು. ಜೊತೆಗೆ ರಾಜ್ಯದ ಒಂದೊಂದು ಮನೆಗೂ ಕೂಡ ಇಂಥ ಸಂದೇಶ ಹೋಗ್ಬೇಕು. ಮುನಿರತ್ನಂ ನಾಯ್ಡು ಅಂತ ಒಬ್ಬ ಕೆಟ್ಟ ಹುಳು ಇಲ್ಲಿಂದ ಆಚೆ ಹೋಗ್ಬೇಕು. ಆ ಸಲುವಾಗಿ ಈ ಈ ರ್ಯಾಲಿಯನ್ನು ಏರ್ಪಾಟು ಮಾಡಿದ್ದೀವಿ. ಅದಕ್ಕೆ ನೀವು ಬೆಂಬಲ ಕೊಡಬೇಕಂತ ಹೇಳ್ಕೊಂಡು ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಆರುನೂರು ಕೋಟಿಗೂ ಹೆಚ್ಚು ಬಿ ಬಿ ಎಂ ಪಿಯಿಂದ ಅಕ್ರಮವಾಗಿ ಆಸ್ತಿ ಮಾಡಿಕೊಂಡಿದ್ದಾನೆ, ಬೇನಾಮಿಯಾಗಿ ಆಸ್ತಿ ಇಟ್ಕೊಂಡಿದ್ದಾನೆ. ಅದನ್ನೆಲ್ಲ ಮುಟ್ಕೋಲು ಹಾಕೋಬೇಕು ಅನ್ನೋ ಬೇಡಿಕೆಯನ್ನು ಹೇಳಿದ್ವಿ. ಬಹುಮುಖ್ಯವಾಗಿ ಆತನು ಈ ರಾಜ್ಯದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಇದೆ.
ಎಲ್ ಎಲ್ರಿಗೂ ಇನ್ಫಾರ್ಮೇಷನ್ ಹೋಗಿದೆ, ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ.
ಶ್ರೀಧರ್ ಕಿಟ್ಟೆ.
ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ ಸ್ವಾಮೀಜಿಯವರು. ಮತ್ತು ನಮ್ಮ ಒಕ್ಕಲಿಗ ಸಂಘದ ಎಲ್ಲ ಮತ್ತು ಯಾವ್ಯಾವ ಸಂಘಗಳಿದಾವೆ ಎಲ್ಲರೂ ಬಂದು ಕೈ ಜೋಡಿಸ್ತಾ ಇದ್ದಾರೆ. ಗೋಪಾಲಣ್ಣ ಹೇಳಿದಾಗೆ ಇದು ನಾವು ಮಾಡ್ತೀವಿ, ಅವ್ರು ಮಾಡ್ತೀವಿ, ಆ ಆ ಸಮುದಾಯಕ್ಕೆ ಸೇರಿದವರು ಈ ಸಮುದಾಯಕ್ಕೆ ಸೇರಿದವರು ಅಂತಲ್ಲ. ಅವನು ಮಾನವೀಯತೆನೇ ಇಲ್ಲದಿರೋ ಮನುಷ್ಯನೇ ಅಲ್ಲ ಅವನು. ಅವನ ವಿರುದ್ಧವಾಗಿ ಒಂದು ಹೋರಾಟ ಮಾಡ್ತಾ ಇದ್ವಿ. ಹಾಗಾಗಿ ಎಲ್ಲರೂ ಬಂದು ಕೈ ಜೋಡಿಸಿದ್ರೆ ಒಳ್ಳೆಯದು ಅನ್ನೋದು ಉದ್ದೇಶ.
ಚಿತ್ರರಂಗದಲ್ಲಿ ಇನ್ಯಾರ್ಯಾರು ಭಾಗವಹಿಸ್ತಾರೆ ಸರ್?
ಗೊತ್ತು ಭಾರತ ಅವ್ರವ್ರು ಇಂಡಿವಿಜುವಲ್ ಆಗಿ ಬರ್ಬೇಕ್ರಿ. ಇದು ನಮಗೆ ಯಾರನ್ನೋ ಕರೆದ್ಬಿಟ್ಟು ಬರ್ಸ್ಕೊಳ್ಳೋ ವಿಷಯ ಅಲ್ಲ ಇದು. ನಾವೇ ಇಂಡಿವಿಜುವಲ್ ಆಗಿ ಬರಬೇಕು. ಒಂದು ಸಮಾಜದ ಏಳಿಗೆಗೆ ಒಂದು ಉದ್ದೇಶ ಚೆನ್ನಾಗಿದ್ದಾಗ ಎಲ್ಲರೂ ಬಂದು ಅವರಾಗವರೇ ಕೈ ಜೋಡಿಸ್ಬೇಕು. ಹಾಗಾಗಿ ಬನ್ನಿ, ಕೈ ಜೋಡಿಸಿ, ಇನ್ನೂ ಬಿಗಿಯಾಗುತ್ತೆ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.